ಚುನಾವಣೆ ಭಾರತ ಸರ್ಕಾರದ ಕ್ಯಾಪಿಟಲ್ ಸಿಟಿ. ನಾನು ಕೂಡ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಹಾಕಿದ್ರು, ಆ ಜೀವನದಲ್ಲಿ ನಮ್ಮಲ್ಲಿ ಗೆದ್ದಿಲ್ಲ, ಈ ಸರಿ ಗೆದ್ಕೊಬಿಡ್ತು. ಅದು ನಾಗ್ಲೋಯಿ ಅಂತ ಅಂದ್ಬಿಟ್ಟು, ನಾಗ್ಲೋಯಿ ಜೇಟ್ ಜಾಟ್ಸ್ ಮಂಡಲ್ ಅಂತ, ನಾಗ್ಲೋಯಿ
ನಿಮ್ ಕಾಲ್ಗುಣನ ಸರ್?
ಮನೋಜ್ ಅಂತ ಅಂದ್ಬಿಟ್ಟು.
ಅಲ್ಲ, ಕಾಲ್ಗುಣನ ನಿಮ್ದು?
ಕಾಲ್ಗುಣ ಅಲ್ಲಪ್ಪೋ, ನಾನು ಎಲ್ಲರೂ ಫಂಕ್ಷನ್ ಮಾಡಿದ್ರು, ನಾನು ಪೂರ್ತಿ ಭಾಷೆ ಬರೋಲ್ದಲ್ಲ, ಅಲ್ಲಲ್ಲೇ ನೂರು ಇನ್ನೂರು ಜನ ಸೇರಿಸ್ಕೊಡೋದು, ನಂದೇ ಆದಂತ ಹಿಂದಿಲಿ ಮಾತಾಡೋದು, ನಗ್ಸೋದು, ಮಾಡೋದು, ಮತ್ತೋದು ಮಾಡಿ ಒಂದ್ ದಿನಕ್ಕೆ ಎಂಟು ಹತ್ತು ಗಂಟೆ ದುಡ್ದೋದಕ್ಕೆ ಒಂದನಿಸ್ತದೆ. ಇನ್ಮೇಲೆ ನಾವು ಇನ್ ಮೂರು ವರ್ಷದಲ್ಲೇನೆ ಭಾರತ ಸರ್ಕಾರ ದೆಹಲಿಯನ್ನ ಏನು ಕ್ಯಾಪಿಟಲ್ ಸಿಟಿ ಅಂತ ನಾವು ಹೇಳ್ತಾ ಇದ್ದು, ನೋವು ಪಡ್ತಾ ಇದ್ದೋ, ಹಳೆ ದೆಹಲಿಯು ಕೂಡ ಹೊಸ ದೆಹಲಿಯಾಗಿ ಮಾಡ್ತಕ್ಕಂಥದಕ್ಕೆ ನಮ್ಮ ಸರ್ಕಾರ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಪ್ರಾಯಶಃ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ನಾವು ಕೊಡುವ ಒಂದೊಂದು ಕೆಲಸಕ್ಕೂ ಕೂಡ ಸಾಮಾನ್ಯರಿಗೆ ತಲುಪ್ತಕ್ಕಂಥದಕ್ಕೂ ಕೂಡ ಸಾಧ್ಯ ಇರ್ತದೆ. ಹತ್ತು ವರ್ಷ ಯಾವ ಅಣ್ಣಾ ಹಜಾರೆ ಅವರ ಕನಸಿತ್ತು, ಆ ಕನಸನ್ನ ಅಜಾ ಅಣ್ಣಾ ಹಜಾರೆ ಹೆಸರು ಹೇಳ್ಕೊಂಡು ಹೋದಂತ ಕೇಜ್ರಿವಾಲ್ರು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಯಾವ ರೀತಿ ಸಂದೇಶ ಕೊಡಬೇಕು ಕೊಟ್ಟಿದ್ದಾರೆ. ಈ ಗೆಲುವಿಗೆ, ಬಿಜೆಪಿ ಭಾಜಪ ಗೆಲುವಿಗೆ ದೆಹಲಿಯ ಮತದಾರರು, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿಯವರ ಕಾರ್ಯವೈಖರಿ, ಅವರ ದೂರದೃಷ್ಟಿ ಚಿಂತನೆ, ಎಲ್ಲಾ ವರ್ಗದವರಿಗೆ ಸಮಾನತೆಯನ್ನು ಕೊಡಬೇಕು, ದೇಶದ ರಾಜಧಾನಿ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ತೋರಿಸ್ತಕ್ಕಂಥದಕ್ಕೆ ಇವತ್ತು ಕಾಲ ಕೂಡ ಬಂದಿದೆ. ಅದಕ್ಕೆ ನಾನು ಆ ಜನರಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈ
ಚುನಾವಣೆ ಭಾರತ ಸರ್ಕಾರದ ಕ್ಯಾಪಿಟಲ್ ಸಿಟಿ. ನಾನು ಕೂಡ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಹಾಕಿದ್ರು, ಆ ಜೀವನದಲ್ಲಿ ನಮ್ಮಲ್ಲಿ ಗೆದ್ದಿಲ್ಲ, ಈ ಸರಿ ಗೆದ್ಕೊಬಿಡ್ತು. ಅದು ನಾಗ್ಲೋಯಿ ಅಂತ ಅಂದ್ಬಿಟ್ಟು, ನಾಗ್ಲೋಯಿ ಜೇಟ್ ಜಾಟ್ಸ್ ಮಂಡಲ್ ಅಂತ, ನಾಗ್ಲೋಯಿ
ನಿಮ್ ಕಾಲ್ಗುಣನ ಸರ್?
ಮನೋಜ್ ಅಂತ ಅಂದ್ಬಿಟ್ಟು.
ಅಲ್ಲ, ಕಾಲ್ಗುಣನ ನಿಮ್ದು?
ಕಾಲ್ಗುಣ ಅಲ್ಲಪ್ಪೋ, ನಾನು ಎಲ್ಲರೂ ಫಂಕ್ಷನ್ ಮಾಡಿದ್ರು, ನಾನು ಪೂರ್ತಿ ಭಾಷೆ ಬರೋಲ್ದಲ್ಲ, ಅಲ್ಲಲ್ಲೇ ನೂರು ಇನ್ನೂರು ಜನ ಸೇರಿಸ್ಕೊಡೋದು, ನಂದೇ ಆದಂತ ಹಿಂದಿಲಿ ಮಾತಾಡೋದು, ನಗ್ಸೋದು, ಮಾಡೋದು, ಮತ್ತೋದು ಮಾಡಿ ಒಂದ್ ದಿನಕ್ಕೆ ಎಂಟು ಹತ್ತು ಗಂಟೆ ದುಡ್ದೋದಕ್ಕೆ ಒಂದನಿಸ್ತದೆ. ಇನ್ಮೇಲೆ ನಾವು ಇನ್ ಮೂರು ವರ್ಷದಲ್ಲೇನೆ ಭಾರತ ಸರ್ಕಾರ ದೆಹಲಿಯನ್ನ ಏನು ಕ್ಯಾಪಿಟಲ್ ಸಿಟಿ ಅಂತ ನಾವು ಹೇಳ್ತಾ ಇದ್ದು, ನೋವು ಪಡ್ತಾ ಇದ್ದೋ, ಹಳೆ ದೆಹಲಿಯು ಕೂಡ ಹೊಸ ದೆಹಲಿಯಾಗಿ ಮಾಡ್ತಕ್ಕಂಥದಕ್ಕೆ ನಮ್ಮ ಸರ್ಕಾರ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಪ್ರಾಯಶಃ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ನಾವು ಕೊಡುವ ಒಂದೊಂದು ಕೆಲಸಕ್ಕೂ ಕೂಡ ಸಾಮಾನ್ಯರಿಗೆ ತಲುಪ್ತಕ್ಕಂಥದಕ್ಕೂ ಕೂಡ ಸಾಧ್ಯ ಇರ್ತದೆ. ಹತ್ತು ವರ್ಷ ಯಾವ ಅಣ್ಣಾ ಹಜಾರೆ ಅವರ ಕನಸಿತ್ತು, ಆ ಕನಸನ್ನ ಅಜಾ ಅಣ್ಣಾ ಹಜಾರೆ ಹೆಸರು ಹೇಳ್ಕೊಂಡು ಹೋದಂತ ಕೇಜ್ರಿವಾಲ್ರು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಯಾವ ರೀತಿ ಸಂದೇಶ ಕೊಡಬೇಕು ಕೊಟ್ಟಿದ್ದಾರೆ. ಈ ಗೆಲುವಿಗೆ, ಬಿಜೆಪಿ ಭಾಜಪ ಗೆಲುವಿಗೆ ದೆಹಲಿಯ ಮತದಾರರು, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿಯವರ ಕಾರ್ಯವೈಖರಿ, ಅವರ ದೂರದೃಷ್ಟಿ ಚಿಂತನೆ, ಎಲ್ಲಾ ವರ್ಗದವರಿಗೆ ಸಮಾನತೆಯನ್ನು ಕೊಡಬೇಕು, ದೇಶದ ರಾಜಧಾನಿ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ತೋರಿಸ್ತಕ್ಕಂಥದಕ್ಕೆ ಇವತ್ತು ಕಾಲ ಕೂಡ ಬಂದಿದೆ. ಅದಕ್ಕೆ ನಾನು ಆ ಜನರಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈ
ಸಭೆ
ಸರ್ ತಮ್ಮ ಮನೆಯಲ್ಲಿ?
ಚುನಾವಣೆ ಭಾರತ ಸರ್ಕಾರದ ಕ್ಯಾಪಿಟಲ್ ಸಿಟಿ. ನಾನು ಕೂಡ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಹಾಕಿದ್ರು, ಆ ಜೀವನದಲ್ಲಿ ನಮ್ಮಲ್ಲಿ ಗೆದ್ದಿಲ್ಲ, ಈ ಸರಿ ಗೆದ್ಕೊಬಿಡ್ತು. ಅದು ನಾಗ್ಲೋಯಿ ಅಂತ ಅಂದ್ಬಿಟ್ಟು, ನಾಗ್ಲೋಯಿ ಜೇಟ್ ಜಾಟ್ಸ್ ಮಂಡಲ್ ಅಂತ, ನಾಗ್ಲೋಯಿ
ನಿಮ್ ಕಾಲ್ಗುಣನ ಸರ್?
ಮನೋಜ್ ಅಂತ ಅಂದ್ಬಿಟ್ಟು.
ಅಲ್ಲ, ಕಾಲ್ಗುಣನ ನಿಮ್ದು?
ಕಾಲ್ಗುಣ ಅಲ್ಲಪ್ಪೋ, ನಾನು ಎಲ್ಲರೂ ಫಂಕ್ಷನ್ ಮಾಡಿದ್ರು, ನಾನು ಪೂರ್ತಿ ಭಾಷೆ ಬರೋಲ್ದಲ್ಲ, ಅಲ್ಲಲ್ಲೇ ನೂರು ಇನ್ನೂರು ಜನ ಸೇರಿಸ್ಕೊಡೋದು, ನಂದೇ ಆದಂತ ಹಿಂದಿಲಿ ಮಾತಾಡೋದು, ನಗ್ಸೋದು, ಮಾಡೋದು, ಮಟ್ಟೋದು ಮಾಡಿ ಒಂದ್ ದಿನಕ್ಕೆ ಎಂಟು ಹತ್ತು ಗಂಟೆ ದುಡ್ದೋದಕ್ಕೆ ಒಂದನ್ನಿಸ್ತದೆ. ಇನ್ಮೇಲೆ ನಾವು ಇನ್ ಮೂರು ವರ್ಷದಲ್ಲೇನೆ ಭಾರತ ಸರ್ಕಾರ ದೆಹಲಿಯನ್ನ ಏನು ಕ್ಯಾಪಿಟಲ್ ಸಿಟಿ ಅಂತ ನಾವು ಹೇಳ್ತಾ ಇದ್ದು, ನೋವು ಪಡ್ತಾ ಇದ್ದೋ, ಹಳೆ ದೆಹಲಿಯು ಕೂಡ ಹೊಸ ದೆಹಲಿಯಾಗಿ ಮಾಡ್ತಕ್ಕಂಥದಕ್ಕೆ ನಮ್ಮ ಸರ್ಕಾರ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಪ್ರಾಯಶಃ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ನಾವು ಕೊಡುವ ಒಂದೊಂದು ಕೆಲಸಕ್ಕೂ ಕೂಡ ಸಾಮಾನ್ಯರಿಗೆ ತಲುಪ್ತಕ್ಕಂಥದಕ್ಕೂ ಕೂಡ ಸಾಧ್ಯ ಇರ್ತದೆ. ಹತ್ತು ವರ್ಷ ಯಾವ ಅಣ್ಣಾ ಹಜಾರೆ ಅವರ ಕನಸಿತ್ತು, ಆ ಕನಸನ್ನ ಅಜಾ ಅಣ್ಣಾ ಹಜಾರೆ ಹೆಸರು ಹೇಳ್ಕೊಂಡು ಹೋದಂತ ಕೇಜ್ರಿವಾಲ್ರು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಯಾವ ರೀತಿ ಸಂದೇಶ ಕೊಡಬೇಕು ಕೊಟ್ಟಿದ್ದಾರೆ. ಈ ಗೆಲುವಿಗೆ, ಬಿಜೆಪಿ ಭಾಜಪ ಗೆಲುವಿಗೆ ದೆಹಲಿಯ ಮತದಾರರು, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿಯವರ ಕಾರ್ಯವೈಖರಿ, ಅವರ ದೂರದೃಷ್ಟಿ ಚಿಂತನೆ, ಎಲ್ಲಾ ವರ್ಗದವರಿಗೆ ಸಮಾನತೆಯನ್ನು ಕೊಡಬೇಕು, ದೇಶದ ರಾಜಧಾನಿ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ತೋರಿಸ್ತಕ್ಕಂಥದಕ್ಕೆ ಇವತ್ತು ಕಾಲ ಕೂಡ ಬಂದಿದೆ. ಅದಕ್ಕೆ ನಾನು ಆ ಜನರಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಹತ್ತನೇ ತಾರೀಕು ದೆಹಲಿನಲ್ಲಿ ಸಭೆ ಇದೆ ಸರ್ ತಮ್ಮ ಮನೆಯಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.